ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಮ್ಮ.
ನಾವು ಭದ್ರಾವತಿಯಿಂದ ಜಯಲಕ್ಷ್ಮಿ ಅಂತ ಗುರುಜಿ.
ಹೇಳಿ ತಾಯಿ, ಏನು ಕೇಳಬೇಕಾಗಿತ್ತಮ್ಮ?
ಮನೆಯಲ್ಲಿ ತುಂಬಾ ಸಮಸ್ಯೆ, ಮದುವೆ ಮಾಡಬೇಕು, ಎಲ್ಲೂ ಸೆಟ್ ಆಯ್ತಾ ಇಲ್ಲ ಗುರುಜಿ.
ಏನಮ್ಮ ಮಗನ ಡೇಟ್ ಆಫ್ ಬರ್ತ್ ಏನು ತಾಯಿ?
ಅವನದು ಹನ್ನೊಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತು, ಸಂಜೆ ನಾಲ್ಕು ಮೂವತ್ತು.
ಹನ್ನೊಂದು ಹತ್ತು.
ಸಾವಿರದ ಒಂಬೈನೂರ ತೊಂಬತ್ತು.
ಕುಲದೇವತೆ ಯಾರಮ್ಮ? ನಿಮ್ಮ ಹೆಣ್ಣು ದೇವತೆ ಯಾರು ತಾಯಿ?
ಹೆಣ್ಣು ದೇವತೆ ಕಂಚಿ ಮಾರಮ್ಮ, ಕೋಟೆ ಮಾರಮ್ಮ.
ಆ ತಾಯಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ಅಮ್ಮ. ಒಂಬತ್ತು ರೂಪಾಯಿಗಳನ್ನು ಇಟ್ಟು ತಾಯಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಡ್ಲಕ್ಕಿ ತಂದು ಕೊಡ್ತೀನಿ ತಾಯಿ, ಮಗನಿಗೆ ಒಳ್ಳೆ ಕನ್ಯೆಯನ್ನು ತಂದು ಕೊಡಮ್ಮ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿ. ಫೆಬ್ರವರಿ ಹದಿನೈದನೇ ತಾರೀಕು ಕಳೆದ ಮೇಲೆ ಪ್ರಯತ್ನ ಮಾಡಿ, ಎರಡು ತಿಂಗಳೊಳಗಾಗಿ ಯಾವುದಾದ್ರೂ ಒಂದು ಒಳ್ಳೆ ವ್ಯವಸ್ಥೆ ಆಗತ್ತಮ್ಮ. ನಿಮ್ಮ ಸಂಕಷ್ಟ ಎಲ್ಲ ಪರಿಹಾರ ಆಗಲಿ ಅಂತ ದತ್ತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ತಾಯಿ.
ಸಾಲ.
ಒಳ್ಳೆಯದಾಗ್ಲಮ್ಮ. ಹಲೋ, ಟಿ ವಿ ನೋಡ್ಕೊಂಡು ಮಾತಾಡಬೇಡಿ ದಯವಿಟ್ಟು.
ಹಲೋ ಸ್ವಾಮಿ.
ಹಲೋ, ಹೇಳಿಪ್ಪ.
ಹಲೋ, ಇಲ್ಲ,
ನಮಸ್ತೆ, ಹೇಳಿ.
ನಮಗೆ ಸ್ವಲ್ಪ ಕೈ ಕಾಲು ನೋವು ಭಾಳ ಇರುತ್ತೆ ಸ್ವಾಮಿ.
ಹಾಂ ಹಾಂ ಎಷ್ಟು ದಿನದಿಂದ ಇದೆಯಪ್ಪ?
ಹಾಂ,
ಎಷ್ಟು ದಿನದಿಂದ ಇದೆ ಈ ಥರ?
ಈಗಲೇ ಒಂದು ವರ್ಷದಿಂದ ಸ್ವಾಮಿ.
ಟಿ ವಿ ನೋಡಿಕೊಂಡು ಮಾತಾಡಬೇಡಿ ದಯವಿಟ್ಟು.
ಹಾಂ,
ಟಿ ವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ. ನೀವು ನೀವು ಹಾಕಿರೋ ಟಿ ವಿ ನನಗೆ ಕೇಳಿಸ್ತಾ ಇದೆ.
ತಡ್ರಿ ಹಂಗಾದ್ರೆ ಈ ಕಡೆ ಹೋಗಿ
ಹ್ಞೂ
ಸ್ವಲ್ಪ ಕುತ್ಕೊಂಡ್ರೆ ಹೊಟ್ಟೆ ಉಬ್ಬರ ಬರುತ್ತೆ.
ಒಂದು ಅರಿಶಿನ ಸುಣ್ಣ ಅರಿಶಿನ ಸುಣ್ಣ ಮಿಕ್ಸ್ ಮಾಡಿ ನೀರನ್ನು ಒಂದು ತಮ್ಗೆಲಿ ನೀರನ್ನು ಅರಿಶಿನ ಸುಣ್ಣ ಮಿಕ್ಸ್ ಮಾಡಿದ್ರೆ ಕೆಂಪು ನೀರು ಬರುತ್ತೆ.
ಹಾಂ, ಹ್ಞೂ,
ಆ ಕೆಂಪು ನೀರಿಂದ ಸಂಧ್ಯಾಕಾಲ ಆರೂವರೆ ಏಳು ಗಂಟೆ ಮೇಲೆ ಇಳಿ ತೆಗೆಸ್ಕೊಳ್ಳಿ. ದೃಷ್ಟಿ ತೆಗೆಸ್ಕೊಂಡು ಅದನ್ನು ದಾಟಿ ಮೂರು ಸಲ ದೂರ ತೊಗೊಂಡು ಹೋಗಿ ಚೆಲ್ಬಿಡಿಯಪ್ಪ.
ಹಾಂ
ಖಂಡಿತವಾಗ್ಲೂ ಈ ಥರ ಮೂರು ಸಲ ಅಥವಾ ನಾಲ್ಕು ಸಲ ಮಾಡಿ.
ಹಾಂ,
ಮಂಗಳವಾರ, ಗುರುವಾರ, ಭಾನುವಾರ ಬಹಳ ವಿಶೇಷವಾಗಿ ಮಾಡಿ.
ಹ್ಞೂ, ಹಾಂ,
ಕಾಲು ನೋವು ಕಡಿಮೆ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಒಂದು ಎಣ್ಣೆ, ಕೊಬ್ಬರಿ ಎಣ್ಣೆಯೋ ಹರಳು ಹರಳೆಣ್ಣೆಯೋ ಅದರಲ್ಲಿ ಕಾಲಿನ ಮೀನಖಂಡವನ್ನು ನೀವಿಸ್ಕೊಳ್ತಾ ಬನ್ನಿಪ್ಪ.
ಇಲ್ಲ ಅಲ್ಲ ಸ್ವಾಮಿ.
ಕಾಲು ನೋವು ಕಡಿಮೆ ಆಗುತ್ತೆ.
ಹಾಂ.
ಬೇರೆ ಏನು ಅನ್ಕೋಬೇಡಿ, ಎಲ್ಲ ವಾಸಿ ಆಗುತ್ತೆ. ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. Hello,
Hello sir.
Hello,
Hello sir, ನಮಸ್ತೆ.
ಹಲೋ, ಹೇಳಿಪ್ಪ.
ಹಲೋ ಸರ್, ನಾವು ನಮ್ಮ ಹೆಸರು ಶರಣಪ್ಪ ಅಂತ ಹೇಳಿ ಗಂಗಾವತಿ ಮಾತಾಡೋದು.
ಎಲ್ಲಿಂದ
ಗಂಗಾವತಿಯಿಂದ ಮಾತಾಡೋದು ರೀ.
ಹೇಳಿಪ್ಪ, ಏನು ಕೇಳಬೇಕಿತ್ತಪ್ಪ?
ನಮ್ಮ ವ್ಯಾಪಾರ ನಾವು ಒಟ್ಟು ಇದು ಆಗವಲ್ದು, ಅದಕ್ಕೆ
ಏನು ವ್ಯಾಪಾರ ಮಾಡ್ತಾ ಇದ್ದೀರಪ್ಪ?
ಬೇಕ್ರಿ ಸರ್ ನಮ್ಮದು.
ಬೇಕರಿ.
ಹ್ಞೂ ರೀ, ಒಟ್ಟು ವ್ಯಾಪಾರನ ಏನು ಮಾಡೋಕೆ ಗೊತ್ತಾಗವಲ್ದು.
ಹ್ಞೂ ಹ್ಞೂ ಬೆಟ್ಟ ಎತ್ತಿರುವಂತಹ ಆಂಜನೇಯನ ಫೋಟೋನ ನಿಮ್ಮ ಬೇಕರಿಯಲ್ಲಿ ದಕ್ಷಿಣದ ಗೋಡೆಗೆ ಹಾಕಿಪ್ಪ.
ಹ್ಞೂ ಹ್ಞೂ
ಸಣ್ಣದಾದ ಫೋಟೋ ತಂದು ಬೆಟ್ಟ ಎತ್ತಿರಬೇಕು, ಎಡಗಾಲಲ್ಲಿ ಎಡಗಾಲು ಎತ್ತಿರಬೇಕು, ಎಡಗೈ ಇದರಲ್ಲಿ ಬೆಟ್ಟ ಎತ್ತಿರಬೇಕು ಎಡಗೈಯಲ್ಲಿ. ಈ ರೀತಿಯಾದ ಫೋಟೋ ತಂದು ಹಾಕ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ.
ಹ್ಞೂ
ತಾಯಿ ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾಳಪ್ಪ, ಒಳ್ಳೇದಾಗಲಿ.
ಗುರುಗಳು ಐತ್ರಿ ಫೋಟೋ ಐತಿ.
ಅದು ಒಂದು ಸಣ್ಣದು ಪೂಜೆ ಮಾಡ್ತೀನಿ ನಾನು.
ಬೆಟ್ಟ ಎತ್ತಿರೋ ಫೋಟೋ ಇದೆಯಾ?
ಹ್ಞೂ ರೀ.
ದಕ್ಷಿಣ ದಿಕ್ಕಕ್ಕೆ ಹಾಕಿ ಅದನ್ನು.
ದಕ್ಷಿಣ ದಿಕ್ಕಿಗೆ ರೀ.
ದಕ್ಷಿಣ ದಿಕ್ಕಿಗೆ ಹಾಕಿ, ಒಳ್ಳೇದಾಗತ್ತೆ, ಅಭಿವೃದ್ಧಿ ಆಗತ್ತೆ. ಇನ್ನೊಬ್ಬರು ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ, ಹೇಳಿ.
ಹಲೋ, ನಮಸ್ಕಾರ ಗುರೂಜಿ.
ನಮಸ್ತೆ ಅಮ್ಮ, ಹೇಳಿ.
ನನ್ನ ಮಗನಿಗೆ ಮದುವೆ ಎಲ್ಲೂ ಸೆಟ್ ಆಗ್ತಾ ಇಲ್ಲ.
ಡೇಟ್ ಆಫ್ ಬರ್ತ್ ಏನು? ಮಗನ ಮಗಳ?
ಮಗ.
ಹಾಂ, ಡೇಟ್ ಆಫ್ ಬರ್ತ್ ಏನು?
ಹದಿನೇಳು ಎಂಟು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು,
ಹಾಂ ಹಾಂ ಹ್ಞೂ
ಬುಧವಾರ ಮಧ್ಯಾಹ್ನ ಎರಡೂವರೆ.
ಮಾರುತಿ ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ನಮಸ್ಕಾರಗಳನ್ನು ಮಾಡೋಕ್ಕೆ ಹೇಳಿ ಪ್ರತಿನಿತ್ಯ.
ಹಾಂ
ಒಂಬತ್ತು ಶನಿವಾರ, ಪ್ರತಿನಿತ್ಯ ಆಗದೇ ಇದ್ದರೂ ಒಂಬತ್ತು ಶನಿವಾರ ಮಾಡಲಿ.
ಹಾಂ
ದತ್ತಪೀಠಕ್ಕೆ ಬಂದು ಅಲ್ಲಿ ದತ್ತಾತ್ರೇಯರ ತೊಟ್ಟಿಲು ಸೇವೆಯನ್ನು ಮಾಡೋಕ್ಕೆ ಹೇಳಿ, ತೀರ್ಥಸ್ನಾನ ಮಾಡಿಸ್ಕೊಳ್ಳೋಕ್ಕೆ ಹೇಳಿ, ಒಳ್ಳೆಯದಾಗತ್ತೆ.
ಹಾಂ.
ಎಲ್ಲಿಂದ ಮಾತಾಡ್ತಾ ಇರೋದು ನೀವು?
ಹಾಸನಿಂದ ಗುರುಗಳೇ. ಎಷ್ಟು ನಮಸ್ಕಾರ ಮಾಡ್ಬೇಕು ಗುರುಗಳೇ?
ಒಂಬತ್ತು ನಮಸ್ಕಾರ ಮಾಡಬೇಕಮ್ಮ,
ಹಾಂ, thank you ಗುರುಗಳೇ, ಬರ್ತೀವಿ.
ಒಳ್ಳೇದಾಗ್ಲಮ್ಮ.
ಹ್ಞೂ, thank you.
ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ
ಹಲೋ
ಹಲೋ, ಹೇಳಿ.
ಹಲೋ ಸರ್, ನಮ್ಮ ಮಗಳದ್ದು ಮದ್ವೆದು ಕೇಳಬೇಕಾಗಿತ್ತು.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ಶಿವಮೊಗ್ಗ ಡಿಸ್ಟಿಕ್ಕು.
ಹೇಳಿಮ್ಮ, ಡೇಟ್ ಆಫ್ ಬರ್ತ್ ಏನಮ್ಮ ಮಗಳದು?
ಹದಿನೇಳು ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು, ಸಂಜೆ ನಾಲ್ಕು ಮೂವತ್ತು.
ಹದಿನೇಳು ಎರಡು.
ಹ್ಞೂ,
ಹ್ಞೂ ಹ್ಞೂ
ತೊಂಬತ್ತಾರನೇ ಇಸ್ವಿ.
ಮನೆ ದೇವ್ರು ಯಾರಮ್ಮ?
ಮನೆ ದೇವರು ಬಸವಣ್ಣ.
ಬಸವಣ್ಣ. ಹ್ಞೂ ಹ್ಞೂ ಸೋಮವಾರಗಳಲ್ಲಿ ಬಸವಣ್ಣ ದೇವರಿಗೆ ಮೊಸರನ್ನು ನೈವೇದ್ಯ ಮಾಡಿಸಿ ತಾಯಿ. ಮನೆ ಹತ್ರನೇ ಇದೆಯಾ, ದೂರ ಇದೆಯಮ್ಮ?
ಮನೆ ಹತ್ತಿರನೇ ಇದೆ ಬಸವಣ್ಣ.
ಹೋಗಿ ಮೊಸರನ್ನ ನೈವೇದ್ಯ ಸೇವೆಯನ್ನು ಮಾಡಿಸಿ ತಾಯಿ. ದತ್ತಪೀಠದಲ್ಲಿ ಬಂದು ದತ್ತಾತ್ರೇಯರಿಗೆ ಪ್ರಾರ್ಥನೆ ಮಾಡಿಕೊಂಡು ಭಿಕ್ಷೆ ಸಮರ್ಪಣೆ ಮಾಡಿ ತೀರ್ಥ ಸ್ನಾನ ಮಾಡಿಸ್ಕೊಳಕ್ಕೆ ಹೇಳಿ ಮೂರು ವಾರ. ಖಂಡಿತವಾಗ್ಲೂ ಏಪ್ರಿಲ್ ಕಳೆದ ನಂತರ ಮದುವೆ ಫಿಕ್ಸ್ ಆಗುತ್ತಮ್ಮ, ಒಳ್ಳೇದಾಗಲಿ. ಹೀಗೆ ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ
ಹೇಳಿಮ್ಮ.
ಗುರುಜಿ,
ಹೇಳಿಮ್ಮ,
ನಾವು ತುಂಬ ಕಷ್ಟದಲ್ಲಿದ್ದೀವಿ ಗುರೂಜಿ. ಏನ್ ಮಾಡಿದ್ರು ಕೈ ಎತ್ತಾ ಇಲ್ಲ, ಏನ್ ಮಾಡಿದ್ರು ಇದಾಗ್ತಾ ಇಲ್ಲ.
ಎಲ್ಲಿಂದ ಮಾತಾಡ್ತಾ ಇರೋದು ತಾಯಿ?
ಕೆ ಎಂ ಎಫ್ ಡೈರಿ, ಗೆಜ್ಜಿಲ್ಗೆರೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹ್ಞೂ ಹ್ಞೂ ದತ್ತಪೀಠದಲ್ಲಿ ಹನ್ನೆರಡು ಭಾನುವಾರ ಬಿಡುವು ಮಾಡಿಕೊಂಡು ಬರೋದಕ್ಕೆ ಪ್ರಯತ್ನ ಮಾಡಿ ತಾಯಿ.
ಹಾಂ,
ಬೆಳಗ್ಗೆ ನಾಲ್ಕೂವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ.
ಹನ್ನೆರಡು ಭಾನುವಾರ
ದತ್ತಪೀಠ ದತ್ತಪೀಠಕ್ಕೆ ಬನ್ನಿ.
ಎಲ್ಲವ್ವ?
ಹನ್ನೆರಡು ಭಾನುವಾರ ಬರೋದಕ್ಕೆ ಪ್ರಯತ್ನ ಮಾಡಿ.
ಎಲ್ಲಿಗೆ ಸ್ವಾಮಿ?
ಕೇಳಿಸ್ತಾ ಇದೆಯಾ?
ಹಾಂ, ಈಗ ಕೇಳಿಸ್ತಾ ಇದೆ.
ಹನ್ನೆರಡು ಭಾನುವಾರಗಳು ಬಂದು ದತ್ತಪೀಠದಲ್ಲಿ ದತ್ತಾತ್ರೇಯರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಪ್ರಸಾದ ಊಟ ಮಾಡ್ಕೊಂಡು ಹೋಗಿ ತಾಯಿ.
ಹಾಂ,
ಖಂಡಿತವಾಗ್ಲೂ ನಿಮ್ಮ ಕರ್ಮ ಬಾಧೆಯನ್ನು ದತ್ತ ನಿವಾರಣೆ ಮಾಡ್ತಾನೆ, ನಿಮಗೆ ಒಳ್ಳೇದಾಗತ್ತಮ್ಮ.
ಹ್ಞೂ, ತುಂಬ ಕಷ್ಟದಲ್ಲಿದ್ದೀವಿ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ, ನಮಸ್ತೆ ಸ್ವಾಮಿ.
ನಮಸ್ತೆ, ಹೇಳಿಮ್ಮ.
ನನ್ನ ಹೆಸರು ಮೈತ್ರಾ ಅಂದ್ಬಿಟ್ಟು.
ಹೇಳಿಮ್ಮ,
ನಂದು ದಾಂಪತ್ಯ ಸಮ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಅದಕ್ಕೆ ಪರಿಹಾರಕ್ಕೆ.
ಎಲ್ಲಿ ಏನು ಏನು ಸಮಸ್ಯೆ ಇದೆಮ್ಮ?
ನಂದು ನಂದು ಮತ್ತೆ ನಮ್ಮ ಮನೆಯವ್ರದ್ದು ಸ್ವಲ್ಪ ಇದು ಜಗಳ ಆ ಥರ ಇದೆ, ತೊಂದರೆಗಳು ಸ್ವಾಮಿ ಮನೆಯಲ್ಲಿ.
ಡೇಟ್ ಆಫ್ ಬರ್ತ್ ಏನು ತಾಯಿ?
ನಾಲ್ಕು ಐದು ಸಾವಿರದ ಒಂಬೈನೂರ ತೊಂಬತ್ತೊಂದು ಸ್ವಾಮಿ.
ನಾಗಪ್ಪನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿಮ್ಮ. ಕೋಪ ಕಡಿಮೆ ಮಾಡ್ಕೊಳ್ಳಿ, ಶಾಂತಿಯಿಂದ ಇರಿ.
ಸರಿ ಸ್ವಾಮಿ.
ನಾಲ್ಕು ಹೆಜ್ಜೆ ಹಿಂದಕ್ಕಿಡು ಅಂತ ಹೇಳ್ತಾರೆ ಕೋಪ ಬಂದಾಗ, ಅದನ್ನು ಮಾಡಿ ತಾಯಿ, ಖಂಡಿತ ಸಂಸಾರದಲ್ಲಿ ಜಗಳ ಆಗೋದಿಲ್ಲಮ್ಮ.
ಹಾಂ ಹಾಂ ಸ್ವಾಮಿ.
ನಾಗಪ್ಪನಿಗೆ ಪ್ರಾರ್ಥನೆ ಮಾಡಿಕೊಂಡು ಅಶ್ವತ್ಥ ಕಟ್ಟೆಗೆ ಹೋಗಿ ನಮಸ್ಕಾರ ಮಾಡೋಕ್ಕೆ ಶುರು ಮಾಡಿ, ಶಾಂತಿ ಕೊಡ್ತಾನೆ ನಾಗಪ್ಪ, ಒಳ್ಳೇದಾಗತ್ತಮ್ಮ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.